ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಬಂಗಣ್ಣವರ್. ನನ್ನ ಗಜಲ್ಗಳ ಗುಚ್ಛದ 16ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ನಾನು ಈ ಸಂಚಿಕೆಯಲ್ಲಿಯೂ ಬಹದ್ದೂರ್ ಶಾ ಜಫರ್ ಅವರ ಒಂದು ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಂದಿನಂತೆ ಆ ಗಜಲದ ಕನ್ನಡ ರೂಪಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂತಹ ಕನ್ನಡ ಗಜಲನ್ನ ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ಬಹದ್ದೂರ್ ಶಾ ಜಫರರ ಈ ಗಜಲವೂ ಕೂಡ ಪ್ರೇಮ ಮತ್ತು ವಿರಹದ ವೇದನೆಗೆ ಸಂಬಂಧಪಟ್ಟಂತಹ ಗಜಲಾಗಿದೆ. ಅದು ಹೀಗೆ ಹೇಳ್ತಿದೆ: ಪ್ರೇಮವು ಹೃದಯದಲ್ಲಿ ಅಂಕುರಿಸಬೇಕಾದರೆ ಅದರ ಬಯಕೆ ಹೆಣ್ಣಿನಲ್ಲೂ ಮತ್ತು ಗಂಡಿನಲ್ಲೂ ಇರಬೇಕು. ಪ್ರೇಮದಲ್ಲಿ ಬರುವ ಸುಖ ಮತ್ತು ದುಃಖಗಳಲ್ಲಿ ಭಾಗಿಯಾಗುವ ಇಚ್ಛೆ ಆ ಇಬ್ಬರಲ್ಲೂ ಇರಬೇಕು. ಪ್ರೇಮವು ವರದಾನವಾಗಿ ಬಂದು ಒಂದು ಮಧುಶಾಲೆ, ಅಲ್ಲಿ ಸಿಗುವ ನೋವು ಅವರ ಹಣೆಬರ ಆಗಿದೆ. ಮುಪ್ಪು ಅಡರಿದಾಗ ದೇಹದ ಆಕರ್ಷಣೆಗಳೆಲ್ಲವೂ ಮಂಗಮಾಯವಾಗುವವು, ಆದರೆ ಅವುಗಳ ನೆನಪು ಕೂಡ ಮನದಲ್ಲಿ ಇರಬಾರದು. ಪ್ರೇಮದ ಮಧುಪಾನವನ್ನು ಇಬ್ಬರು ಬಯಸುವರು. ಪ್ರೀತಮ ತನ್ನ ಪ್ರೇಮವನ್ನು ಮತ್ತು ಪ್ರೇಯಸಿ ತನ್ನ ಸೌಂದರ್ಯವನ್ನು ಬೆಳಗಿಸಿದಾಗ ನೋಡುಗರು ದಂಗಾಗುವರು. ಪ್ರೀತಿಸಿದವರು ಜೊತೆ ಇದ್ದಾಗ ಮನ ಶಾಶ್ವತ ಇರುವಿಕೆ ಲೋಭ ಬಯಸುವರು. ಪ್ರೀತಮ ಮಜ್ನೂನಂತೆ ಪ್ರೇಮರೋಗಿ ಆಗುವುದು ಸಹಜ, ಆದರೆ ಅದರ ದುಃಖದಿಂದ ಸ್ವಲ್ಪಾದರೂ ಸಡುವು ಸಿಗಬೇಕು. ಹೀಗೆ ಪ್ರೀತಮ ಮತ್ತು ಪ್ರೇಯಸಿ ಇಬ್ಬರು ಆಸಕ್ತಿಯನ್ನು ಹೊಂದಿರುವರು. ಬಹದ್ದೂರ್ ಶಾ ಜಫರರ ಈ ಗಜಲವು 7 ಶೇರುಗಳನ್ನು ಅಂದ್ರೆ ದ್ವಿಪಂಕ್ತಿಗಳನ್ನ ಅಥವಾ ದ್ವಿಪದಿಗಳನ್ನ ಹೊಂದಿದೆ. ಅದರ ಮೊದಲನೇ ದ್ವಿಪದಿ ಅಂದ್ರೆ ಮತ್ಲಾ ಹೀಗೆ ಹೇಳ್ತಿದೆ: ಮೊಹಬ್ಬತ್ ಚಾಹಿಯೇ ಬಾಹಂ, ಮೊಹಬ್ಬತ್ ಚಾಹಿಯೇ ಬಾಹಂ, ಹಂ ಭೀ ಹೋ ತುಮ್ ಭೀ ಹೋ, ಹಂ ಭೀ ಹೋ ತುಮ್ ಭೀ ಹೋ, ಖುಷಿ ಹೋ ಇಸ್ಮೆ, ಖುಷಿ ಹೋ ಇಸ್ಮೆ ಯಾ ಹೋ ಗಮ್, ಖುಷಿ ಹೋ ಇಸ್ಮೆ ಯಾ ಹೋ ಗಮ್, ಹಮೇ ಭೀ ಹೋ ತುಮೇ ಭೀ ಹೋ. ಇಲ್ಲಿ ಹಮೇ ಭೀ ಹೋ ತುಮೇ ಭೀ ಹೋ ಎರಡು ಪಂಕ್ತಿಯಲ್ಲಿ ಬರುವುದು. ಇದಕ್ಕೆ ನಾವು ರದೀಫ್ ಅಂತ ಕರಿತೇವೆ. ಬಹಾಮ್ ಮತ್ತು ಗಮ್ ಇದೇನಿದೆ ಕಾಫಿಯಾಗಿದೆ. ಕಾಫಿಯನ್ನ ಸಾಮಾನ್ಯವಾಗಿ ದಪ್ಪಕ್ಷರ ಮತ್ತು ಅಂಡರ್ಲೈನ್ ಇಂದ ತೋರಿಸಿನಿ. ಅದೇ ಪ್ರಕಾರ ಅದೇ ನಿಯಮವನ್ನ ನಾನು ನನ್ನ ಸ್ವರಚಿತ ಗಜಲ್ ಮತ್ತು ಕನ್ನಡ ರೂಪಾಂತರದಲ್ಲಿಯೂ ಕೂಡ ಅದನ್ನ ಮುಂದುವರಿಸಿದ್ದೇನೆ.
ಈ ಮೊದಲೇ ಶೇರದ ಕನ್ನಡ ರೂಪಾಂತರ ಹೀಗಿದೆ. ಪರಸ್ಪರ ಪ್ರೇಮ ಬಯಸುವಲ್ಲಿ, ಪರಸ್ಪರ ಪ್ರೇಮ ಬಯಸುವಲ್ಲಿ ಎನಗೂ ಇದೆ ನಿನಗೂ ಇದೆ. ಸುಖವಿರಲಿ ಅದರಲ್ಲಿ ದುಃಖವಿರಲಿ, ಎನಗೂ ಇದೆ ನಿನಗೂ ಇದೆ, ಎನಗೂ ಇದೆ ನಿನಗೂ ಇದೆ. ಗಜಲದ ಎರಡನೇ ಸೇರ್ ಹೀಗೆ ಹೇಳ್ತಿದೆ. गनीमत तुम इसे समझो कि, गनीमत तुम इसे समझो कि इस खूम खाने में यारो, इस खूम खाने में यारो, गनीमत तुम इसे समझो कि इस खूम खाने में यारो, नशीब एक दम दिल ए खर्रम, नशीब एक दम दिल ए खर्रम, हमें भी हो तुम्हें भी हो. ಅದರ ಕನ್ನಡ ರೂಪಾಂತರ: ವರದಾನ ಎಂದೇ ತಿಳಿಯಿರಿ, ವರದಾನ ಎಂದೇ ತಿಳಿಯಿರಿ, ಮಧುಶಾಲೆಯಲ್ಲಿ ಸ್ನೇಹಿತರೇ, ಈ ಮಧುಶಾಲೆಯಲ್ಲಿ ಸ್ನೇಹಿತರೇ, ನೊಂದ ಹೃದಯ ದೈವ ಹರುಷದಲ್ಲಿ, ನಂದ ಹೃದಯ ದೈವ ಹರುಷದಲ್ಲಿ, ಎನಗೂ ಇದೆ ನಿನಗೂ ಇದೆ, ಎನಗೂ ಇದೆ ನಿನಗೂ ಇದೆ. ಗಜಲದ ಮೂರನೇ ಸೇರಿ ಹೇಳ್ತಿದೆ. ದಿಲಾವೋ ಹಜರತ್ ಎ ದಿಲ್ ತುಮ್, ದಿಲಾವೋ ಹಜರತ್ ಎ ದಿಲ್ ತುಮ್, ನ ಯಾದ್ ಖತ್, ನ ಯಾದ್ ಖತ್ ए सब्ज उसका, ए सब्ज उसका, कहीं ऐसा न हो ये सम, कहीं ऐसा न हो ये सम, हमें भी हो तुम्हें भी हो. ಅದರ ಕನ್ನಡ ರೂಪಾಂತರ: ಮನದ ದರಬಾರದಲ್ಲಿ ಇಲ್ಲ, ಮನದ ದರಬಾರದಲ್ಲಿ ಇಲ್ಲ ಅವಳ ಯುವ ಲಕ್ಷಣದ ನೆನಪು, ಅವಳ ಯುವ ಲಕ್ಷಣದ ನೆನಪು, ಈ ಹೋಲಿಕೆ ಹೀಗೂ ಇರಬಾರದಲ್ಲಿ, ಈ ಹೋಲಿಕೆ ಹೀಗೂ ಇರಬಾರದಲ್ಲಿ, ಎನಗೂ ಇದೆ ನಿನಗೂ ಇದೆ, ಎನಗೂ ಇದೆ ನಿನಗೂ ಇದೆ. ಗಜಲದ ನಾಲ್ಕನೇ ಸೇರ್ ಹೀಗೆ ಹೇಳ್ತಿದೆ. हमेशा चाहता है दिल की, हमेशा चाहता है दिल की, मिलकर कीजिए मैनोशी, मिलकर कीजिए मैनोशी, मैसर जाम में, मैसर जाम ए मैं ए जम जम, जाम ए मैं ए जम जम, हमें भी हो तुम्हें भी हो. ಅದರ ಕನ್ನಡ ರೂಪಾಂತರ: ಮನ ಸದಾ ಬಯಸುವುದು ಕೂಡಿ ಮಧುಪಾನ ಮಾಡಲು, ಮನ ಸದಾ ಬಯಸುವುದು ಕೂಡಿ ಮಧುಪಾನ ಮಾಡಲು, ಮೆಚ್ಚಿಗೆ ಮಧುಲೋಟದ ಹರ್ಷದಲ್ಲಿ, ಮೆಚ್ಚಿಗೆ ಮಧುಲೋಟದ ಹರ್ಷದಲ್ಲಿ, ಎನಗೂ ಇದೆ ನಿನಗೂ ಇದೆ, ಎನಗೂ ಇದೆ ನಿನಗೂ ಇದೆ.
ಗಜಲದ ಐದನೇ ಶೇರ್ ಹೀಗೆ ಹೇಳ್ತಿದೆ, ಹಮ್ ಅಪ್ನಾ ಇಷ್ಕ್ ಚಮಕಾಯೆ, ಹಮ್ ಅಪ್ನಾ ಇಷ್ಕ್ ಚಮಕಾಯೆ, ತುಮ್ ಅಪ್ನಾ ಹುಸ್ನ ಚಮಕಾओ, ತುಮ್ ಅಪ್ನಾ ಹುಸ್ನ ಚಮಕಾओ, कि हैरा देख कर आलम, कि हैरा देख कर आलम, हमें भी हो तुम्हें भी हो, हमें भी हो तुम्हें भी हो. ಅದರ ಕನ್ನಡ ರೂಪಾಂತರ, ನನ್ನ ಪ್ರೀತಿಯನ್ನು ಬೆಳಗಿಸಿದೆನಾ, ನನ್ನ ಪ್ರೀತಿಯನ್ನು ಬೆಳಗಿಸಿದೆನಾ, ನಿನ್ನ ಅಂದವನ್ನು ಬೆಳಗಿಸು ನೀ, ನಿನ್ನ ಅಂದವನ್ನು ಬೆಳಗಿಸು ನೀ, ನೋಡಿ ದಂಗಾಗಲಿ ಜನ, ನೋಡಿ ದಂಗಾಗಲಿ ಜನ ಎಂಬುದರಲ್ಲಿ ನನಗೂ ಇದೆ ನಿನಗೂ ಇದೆ, ಎನಗೂ ಇದೆ ನಿನಗೂ ಇದೆ. ಗಜಲದ ಆರನೇ ಸೇರಿ ಹೇಳ್ತಿದೆ, ರಹೆ ಹಿರ್ಸ್ ಓ ಹವಾ ದಾಯಿಮ್, ರಹೆ ಹಿರ್ಸ್ ಓ ಹವಾ ದಾಯಿಮ್, ಅಜೀಜೋ ಸಾತ್ ಜಬ್ ಅಪ್ನೆ, ಅಜೀಜೋ ಸಾತ್ ಜಬ್ ಅಪ್ನೆ, ನ ಕ್ಯೂಂ ಕರ್ ಫಿಕ್ರ್ ವೇಶ್, ನ ಕ್ಯೂಂ ಕರ್ ಫಿಕ್ರ್ ಬೇಶ್, ಓ ಖಮ್ ಓ ಖಮ್, ಹಮೇ ಭಿ ಹೋ ತುಮೇ ಭಿ ಹೋ, ಹಮೇ ಭಿ ಹೋ ತುಮೇ ಭಿ ಹೋ. ಅದರ ಕನ್ನಡ ರೂಪಾಂತರ, ಆಶಯ ಲೋಭ ಶಾಶ್ವತ ಇದೆ, ಆಶಯ ಲೋಭ ಶಾಶ್ವತ ಇದೆ, ಮೆಚ್ಚುಗೆಯವರು ಜೊತೆ ಇದ್ದಾಗ, ಮೆಚ್ಚುಗೆಯವರು ಜೊತೆ ಇದ್ದಾಗ, ಯಾಕೆ ಸ್ವಲ್ಪವೂ ಕಾಳಜಿ, ಯಾಕೆ ಸ್ವಲ್ಪವೂ ಕಾಳಜಿ ಇಲ್ಲದ ದುಗುಡದಲ್ಲಿ ನನಗೂ ಇದೆ ನಿನಗೂ ಇದೆ, ನನಗೂ ಇದೆ ನಿನಗೂ ಇದೆ. ಗಜಲದ ಕೊನೆ ಶೇರ್, ಕೊನೆ ದ್ವಿಪದಿ ಹೀಗೆ ಹೇಳ್ತಿದೆ, ಜಫರ್ ಏ ಕಹತಾ ಹೈ ಮಜ್ನೂ, ಜಫರ್ ಜಫರ್ ಸೆ ಕಹತಾ ಹೈ ಮಜ್ನೂ, ಕहीं ದರ್ದ್ ದಿಲ್ ए महून, कहीं दर्द दिल महजून, कहीं दर्द दिल महजून, जो गम से फुर्सत, जो गम से फुर्सत अब एकदम, जब गम से फुर्सत अब एकदम, हमें भी हो तुम्हें भी हो. ಅದರ ಕನ್ನಡ ರೂಪಾಂತರ ಹೀಗಿದೆ, ಜಫರನಿಗೆ ಹೇಳುವುದು ಮಜನು, ಎಲ್ಲೋ ಹೃದಯ ವೇದನೆಯಲ್ಲಿ ಗ್ರಸ್ತ. ಜಫರನಿಗೆ ಹೇಳುವುದು ಮಜನು, ಎಲ್ಲೋ ಹೃದಯ ವೇದನೆಯಲ್ಲಿ ಗ್ರಸ್ತ, ಈ ಕ್ಷಣ ದುಃಖದಿಂದ ಸಡವಾಗಿದ್ದಲ್ಲಿ, ಈ ಕ್ಷಣ ದುಃಖದಿಂದ ಸಡವಾಗಿದ್ದಲ್ಲಿ, ಎನಗೂ ಇದೆ ನಿನಗೂ ಇದೆ, ಎನಗೂ ಇದೆ ನಿನಗೂ ಇದೆ.
ಬಹದ್ದೂರ್ ಶಾ ಜಫರರ ಪ್ರೇಮ ವಿರಹದ ಹಿನ್ನೆಲೆಯಲ್ಲಿಯೇ ನನ್ನ ಅನುಭವದ ಆಧಾರದ ಮೇಲೆ ನಾನು ರಚಿಸಿದಂಥ ಈ ಕನ್ನಡ ಗಜಲ್, ಅದರ ಮೊದಲನೇ ದ್ವಿಪಂಕ್ತಿ ಶೇರ್ ಹೀಗೆ ಹೇಳ್ತದೆ: ಏಕತರ್ಪಿ ಪ್ರೇಮ ಪ್ರೇಮ ಅಲ್ಲ, ಏಕತರ್ಪಿ ಪ್ರೇಮ ಪ್ರೇಮ ಅಲ್ಲ, ಅದು ಒಂದು ಭ್ರಮೆ, ಅದು ಒಂದು ಭ್ರಮೆ ತಿಳಿದ ಸಂಗತಿ. ಸುಖ ದುಃಖದಲ್ಲಿ ಜ್ವಲಿಸು ಜ್ವಾಲೆ, ಸುಖ ದುಃಖದಲ್ಲಿ ಜ್ವಲಿಸು ಜ್ವಾಲೆ, ನಂದದು ಪ್ರೇಮೆ, ನಂದದು ಪ್ರೇಮ, ತಿಳಿದ ಸಂಗತಿ, ತಿಳಿದ ಸಂಗತಿ. ಎರಡನೇ ಸೇರ್ ಹೀಗೆ ಹೇಳ್ತದೆ: ಕುಡುಕರ ಕೂಟ ಸೆರೆದಂಗಡಿಗೆ ಹಬ್ಬ, ಕುಡುಕರ ಕೂಟ ಸೆರೆದಂಗಡಿಗೆ ಹಬ್ಬ, ಅದು ದೈವದ ಕೊಡುಗೆಯೇ, ಅದು ದೈವದ ಕೊಡುಗೆಯೇ. ವಿರಹ ಪೀಡಿತ ಹೃದಯವು, ವಿರಹ ಪೀಡಿತ ಹೃದಯವು ದೈವದ ಕೊಡುಗೆ ಹೇಳಿದ ಸಂಗತಿ, ದೈವದ ಕೊಡುಗೆ ಹೇಳಿದ ಸಂಗತಿ. ಇಲ್ಲಿ ಮೇಲಿನ ದ್ವೀಪದಲ್ಲಿ ಭ್ರಮೆ, ಪ್ರೇಮೆ, ಕೊಡುಗೆ ಇವು ಏನಾಗ್ತವೆ, ಕಾಫಿ ಆಗ್ತವ. ತಿಳಿದ ಸಂಗತಿ, ತಿಳಿದ ಸಂಗತಿ ಅಂದ್ರೆ ಇದು ರದೀಫ್ ಆಗ್ತದೆ. ಮತ್ತು ಇವುಗಳ ಘನಮಾತ್ರದ ಅಂತ ಉಚ್ಚಾರಾಕ್ಷರಗಳ ಸಂಖ್ಯೆ ಎರಡು ಪಂಕ್ತಿಯಲ್ಲಿ ಬರೆದು ಒಟ್ಟು ಉಚ್ಚಾರಾಕ್ಷರ ಸಂಖ್ಯೆ ಒಂದೇ ಆಗಿದೆ. ಅದಕ್ಕೆ ಬಹರ್ ಅಂತ ಕರೀತಾರೆ. ಯಾವ ರೀತಿ ಬಹದ್ದೂರ್ ಶಾ ಜಫರ್ದಲ್ಲಿ ಬಹರು ಕೂಡ ಒಂದೇ ಆಗಿದೆ ಅಂದ್ರೆ ಉಚ್ಚಾರಾಕ್ಷರಗಳ ಸಂಖ್ಯೆ ಏನಿದೆ ಪ್ರತಿ ಶೇರ್ನಲ್ಲಿ ಬರೆದು ಒಂದೇ ಆಗಿದೆ. ಅದೇ ರೀತಿ ಇಲ್ಲಿ ನನ್ನ ಕನ್ನಡದಲ್ಲಿ ರಚಿಸಿದಂತಹದ್ದು ಗಜಲ್ದಲ್ಲಿ ಕೂಡ ಆ ನಿಯಮವನ್ನು ಪಾಲಿಸಲಾಗಿದೆ. ಅದರಂತೆ ಬಹದ್ದೂರ್ ಶಾ ಜಫರರ ಆ ಗಜಲದ ಏನು ಕನ್ನಡ ರೂಪಾಂತರ ಮಾಡೇನೆ, ಅಲ್ಲಿಯೂ ಕೂಡ ಆ ನಿಯಮವನ್ನ ಪಾಲಿಸಲಾಗಿದೆ. ನನ್ನ ಕನ್ನಡ ಗಜಲದ ಮೂರನೇ ಸೇರಿ ಹೇಳ್ತಿದೆ, ಅವಳ ಪ್ರಾಯದ ನೋಟ, ಅವಳ ಪ್ರಾಯದ ನೋಟ ಇನ್ನೂ ಮಾಸಿಲ್ಲ ಎನ್ನ ನೆನಪಿನಂಗಳದಲ್ಲಿ, ಇನ್ನೂ ಮಾಸಿಲ್ಲ ಎನ್ನ ನೆನಪಿನದಂಗಳದಲ್ಲಿ, ಎಂದಿಗೂ ಹೋಗದ ಹುಚ್ಚ, ಎಂದಿಗೂ ಹೋಗದ ಹುಚ್ಚು ನಿಲ್ಲದು ಎನ್ನ ಕಣ್ಣು, ನಿಲ್ಲುವುದು ಎನ್ನ ಕಣ್ಣ ಮುಂದೆ, ನಿಲ್ಲುವುದು ಎನ್ನ ಕಣ್ಣ ಮುಂದೆ, ಕೇಳಿದ ಸಂಗತಿ, ಕೇಳಿದ ಸಂಗತಿ. ನಾಲ್ಕನೇ ಶೇರ್ ಹೀಗೆ ಹೇಳ್ತದೆ, ಗೆಳೆಯರೊಂದಿಗೆ ಕೂಡಿ ಸೆರೆ ಕುಡಿಯುವ ಹಂಬಲ ಎನ್ನ ಮನಸ್ಸಿಗೆ, ಗೆಳೆಯರೊಂದಿಗೆ ಕೂಡಿ ಸೆರೆ ಕುಡಿಯುವ ಹಂಬಲ ಎನ್ನ ಮನಸ್ಸಿಗೆ, ಗುಟುಕು ಗುಟುಕು ಸೆರೆ ಹೀರುವ ಎನ್ನ ಭ್ರಮೆ, ಗುಟುಕು ಗುಟುಕು ಸೆರೆ ಹೀರುವ ಎನ್ನ ಭ್ರಮೆ, ಬಯಸಿದ ಸಂಗತಿ, ಬಯಸಿದ ಸಂಗತಿ.
ನನ್ನ ಕನ್ನಡ ಗಜಲದ ಐದನೇ ಸೇರ್ ಹೀಗೆ ಹೇಳ್ತದೆ: ಎನ್ನ ಪ್ರೇಮವ ಬೆಳಗಿಸುವೆ, ಎನ್ನ ಪ್ರೇಮವ ಬೆಳಗಿಸುವೆ, ತೋರಿಸು ನಿನ್ನ ಅಂದವನ್ನು ನೀ ಎನಗೆ, ತೋರಿಸು ನಿನ್ನ ಅಂದವನ್ನು ನೀ ಎನಗೆ. ಸೆರೆ ನಶೆ ನಾಚಿತು, ಸೆರೆ ನಶೆ ನಾಚಿತು, ಕಂಡು ನಿನ್ನ ಚಂದವ ಎಂದೆ, ಕಂಡು ನಿನ್ನ ಚಂದವ ಎಂದೆ, ಕಾಡಿದ ಸಂಗತಿ, ಕಾಡಿದ ಸಂಗತಿ. ಮುಂದಿನ ಸರಿ ಹೇಳ್ತದೆ, ಸೆರೆ ಸಂಗಾತಿ ಸಂಗೀತಗಳು ಜೊತೆ ಇದ್ದಾಗ, ಸೆರೆ ಸಂಗಾತಿ ಸಂಗೀತಗಳು ಜೊತೆ ಇದ್ದಾಗ, ಬಯಸೇನು ಮತ್ತೇನು, ಬಯಸೇನು ಮತ್ತೇನು, ಜನ ಕಂಡು ಉರಿಯಲಿ, ಜನ ಕಂಡು ಉರಿಯಲಿ, ಅವರ ಗೋಜು ನಮಗೇಕೆ, ಅವರ ಗೋಜು ನಮಗೇಕೆ, ನೋಡಿದ ಸಂಗತಿ, ನೋಡಿದ ಸಂಗತಿ. ಗಜಲದ ಕೊನೆಯ ಸೇರ್ ಅಂದ್ರೆ ಮಕ್ತಾ ಹೀಗೆ ಹೇಳ್ತದೆ, ವಿರಹ ಪೀಡನೆ ಹಾಡು ಹಾಡು ಹಾಡಿತು ಮನ, ವಿರಹ ಪೀಡನೆ ಹಾಡು ಹಾಡಿತು ಮನ, ಸೆರೆ ಜೊತೆ ಕೂಡಲಿಲ್ಲ, ಸೆರೆ ಜೊತೆ ಕೂಡಲಿಲ್ಲ, ಅರ್ಜುನ ನಮಗೇಕೆ ಜಗದ ವ್ಯವಹಾರದ ಪರಿವೆ, ಅರ್ಜುನ ನಮಗೇಕೆ ಜಗದ ವ್ಯವಹಾರದ ಪರಿವೆ, ಅರಿದ ಸಂಗತಿ, ಅರಿದ ಸಂಗತಿ. ಗಜಲ್ ಪ್ರಿಯರೇ, ತಾವು ಬಹದ್ದೂರ್ ಶಾ ಜಫರರ ಗಜಲ್, ನಾನು ಮಾಡಿದ ಅದರ ಕನ್ನಡ ರೂಪಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದ ಕನ್ನಡ ಗಜಲ್ಗಳನ್ನು ನಾನು ತಮ್ಮ ಮುಂದೆ ವಾಚಿಸಿದ್ದೇನೆ, ಮುಂದೆ ಇಟ್ಟಿದ್ದೇನೆ. ಅದನ್ನು ಆನಂದಿಸಿ, ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಬಹದ್ದೂರ್ ಶಾ ಜಫರರ ಇನ್ನೊಂದು ಗಜಲ್ದೊಂದಿಗೆ ಬರ್ತೇನೆ. ಧನ್ಯವಾದಗಳು. ಮತ್ತೆ ಸಿಗೋಣ.